ಹಾಯ್, ಹಲೋ, ನಮಸ್ಕಾರ. Welcome back to my channel. ಬರ್ರಿ, ಇವತ್ತು ಮತ್ತೊಂದು ವಿಡಿಯೋ ಒಂದಿಗೆ ಬಂದೀನಿ ನೋಡಿರಿ. ನೀವೆಲ್ಲ ಅನ್ಲಾತಿರ್ಬೇಕು ಎಲ್ಲಿ ಹೊಂಟ್ಯಾರತ್ತಂದ. ನಾವು ಗುಂಡವಾಡ ಲಗ್ಮವ್ಗ ಹೊಂಟೀವಿ ನೋಡ್ರಿ. ನಮ್ಮ ಮಮ್ಮಿ ಇದ್ದವರ ಐದು ಮಂದಿ ಜನಕ್ಕೆ ಮುತ್ತೈದೆಯರ ಉಡಿ ತುಂಬಬೇಕಂತ ಅಂದ್ಕೊಂಡಿರು, ಅದಕ್ಕೆ ಅಲ್ಲಿ ಹೊಂಟಿವ. ಮತ್ತು ಆಮೇಲೆ ನೋಡ್ರಿ, ಇಲ್ಲಿ ಬಂದ್ಬಿಟ್ಟು ನೋಡ್ರಿ, ಹಳ್ಳ ಹೊಳಿ ನೋಡ್ರಿ ಅದ ಎಷ್ಟೊಂದು ನೀರು ಅದಾವ. ಖರೆ ಅವ್ರು ನಮ್ಮ ಊರಾಗ ನೀರು ಬಿಡ್ಲಾಕ ವಾರದಾಗ ಒಂದು ಸಲ ನೀರು ಬಿಡ್ತಾರೆ ನೋಡ್ರಿ. ಇಷ್ಟೊಂದು ನೀರು ಅದಾವ, ಒಂದು ಇಟ್ಟು ಎಲ್ಲಿ ಏನೂ ಸರದಿಲ್ಲ, ಏನಾಗಿಲ್ಲ. ಹೊಳಿ ಫುಲ್ ತುಂಬೈತೆ ನೋಡ್ರಿ. ಅದ್ರಾಗ ಇಂಥ ನಮ್ಮ ಊರಾಗ ಎಂಟು ದಿನಕ್ಕೊಮ್ಮೆ ನೀರು ಬಿಡ್ತಾರೆ. ಅದ್ರಾಗೂ ದನ ಕರುಗಳು ಇದ್ದವ್ರಿಗೆ ಮಾತ್ರ ನೀರು ಬಿಡೋದು ಒಂದೇ ತಾಸು ಬಿಡ್ತಾರೆ. ಮತ್ತು ಭಾಳ ಪ್ರಾಬ್ಲಮ್ ಆಗ್ಬಿಡ್ತೈತೆ ನೋಡ್ರಿ, ನೀರಿಂದು ಭಾಳ ಪ್ರಾಬ್ಲಮ್ ಐತಿ ನಮ್ಮ ಊರಾಗ. ಆಮೇಲೆ ನೋಡ್ರಿ, ಇಲ್ಲಿ ಗುಡಿಗೆ ಬಂದೇವ. ಗುಡಿಗೆ ಇಲ್ಲಿ ಹೊರಗಿಂದ ಮಾತ್ರ ನಾವು ವಿಡಿಯೋ ಮಾಡ್ಕೋಬೋದು. ಆ ಗುಡಿದು ನಾವು ಮಾಡ್ಕೋಬೋದು, ಒಳಗಿಂದ ವಿಗ್ರಹದ್ದು ಮಾಡ್ಕೋಬೋದು ಕರೆ ರೀ. ಅಲ್ಲಿ ಇಲ್ಲಿ ಒಂದು ದೊಡ್ಡ ಇದನ್ನ ಐತೆ ನೋಡ್ರಿ. ಯಾಕಂದ್ರೆ ದೇವ್ರದ್ದು ಒಟ್ಟು ಫೋಟೋ ತಕ್ಕೊಳಂಗಿಲ್ಲ, ವಿಡಿಯೋ ಮಾಡ್ಕೊಳಂಗಿಲ್ಲ. ಮಾಡ್ಕೊಂಡ ಮಾಡ್ಕೊಂಡವ್ರಿಗೆ ಮಾತ್ರ ದೇವ್ರು ಬಿಡಂಗಿಲ್ಲ ನೋಡ್ರಿ. ಅಷ್ಟು ಮಾತ್ರ ನಾ ಹೇಳ್ತೇನೆ ನೋಡ್ರಿ. ಈಗ ಇಲ್ಲಿ ಪೂಜಾರಿಗಳು ಹೇಳ್ರು, ಒಬ್ಬರು ಭಕ್ತರ ಅದರದ ದೇವ್ರದ ಫೋಟೋ ತಕೊಂಡು ಹೋಗಿರತ್ರಿ. ಫೋಟೋ ತಗೊಂಡ ಅದನ್ನು ಮನ್ಯಾಗ ಫೋಟೋ ಮಾಡಿಸಿ ಇಟ್ಟಿರತ್ತ. ಅವ್ರಿಗೆ ಏನೋ ಒಂಥರ ಕಾಡ್ಲಕ್ಕೈತತ್ತ. ಕಾಡೋದ್ರಿಂದ ಅವ್ರಿಗೆ ಏನಾತ ಏನೂ ಸಮಸ್ಯೆನೂ ಗೊತ್ತಾಗಲಿಲ್ಲ. ಮತ್ತು ಇಲ್ಲಿ ಬಂದ ಗುಡ್ಯಾಗ ಪೂಜಾರಿಗಳು ఏంటి, ನೀವು ಫೋಟೋ ತೊಗೊಂಡು ಹೋಗಿರಿ ನೋಡ್ರಿ, ಅದನ್ನು ಅನ್ಬೇಕಂತ ಮಾಡಿದ್ನಿ ಅವಾಗ. ಆ ಫೋಟೋ ತಂದ ತಂದ ಇಲ್ಲೇ ಗುಡಿಯಲ್ಲಿ ಇಡ್ರಿ, ಆ ಫೋಟೋ ಮನ್ಯಾಗ ಹಾಕೋದಿಲ್ಲ ಮತ್ತು ಫೋಟೋ ತೆಗೆದು ದೇವ್ರ ಇದ್ರಾಗ ಇಟ್ಕೊಳಂಗಿಲ್ಲ ಅಂದ್ರೆ. ಅದಕ್ಕೆ ಅವ್ರಿಗೆ ತಂದು ಇಡಂಟಿಗೆ ಮತ್ತು ಅವ್ರಿಗೆ ಮತ್ತು ಎಲ್ಲ ಥರ ಪ್ರಾಬ್ಲಮ್ ಸಾಲ್ವ್ ಆದೋತು ನೋಡ್ರಿ. ಅಂದ್ರೆ ಈ ದೇವ್ರ ಗುಡಿದು ಏನೋ ಒಂಥರ ಫೋಟೋ ತಗೊಳಂಗಿಲ್ಲ, ವಿಡಿಯೋ ಮಾಡ್ಕೊಳಂಗಿಲ್ಲ ಅಂದ್ರೆ ದೇವಿ ನೋಡ್ರೆ ಅಟ್ ಹರಿದು ಬರ್ತಾಳೆ, ಅಷ್ಟು ದೇವಿ ಖಡಕ್ ಅದಾಳ. ಮತ್ತು ನೋಡ್ರೆ ತಾಯಿ ಎಲ್ಲಾರನ್ನೂ ತನ್ನೆಲ್ಲ ಉಡ್ಯಾಗ ಹಾಕೋತಾಳೆ ಖರೆ, ಎಲ್ಲಾರನ್ನೂ ಕರುಣಿಸುವ ತಾಯಿ ಅದಾಳ ಖರೆ. ಆ ಥರ ಮಾತ್ರ ಫೋಟೋ ಮಾತ್ರ ತಕೊಡಂಗಿಲ್ಲ ನೋಡ್ರಿ. ಇಲ್ಲಿ ಬಂದ್ಬಿಟ್ಟು ನೋಡ್ರಿ, ನಮ್ಮ ಮಮ್ಮಿಯವರ ಉಡಿ ತುಂಬು ಕಾರ್ಯಕ್ರಮ ಇಟ್ಕೊಂಡ್ರೆ. ಯಾಕಂದ್ರೆ ನಮ್ಮ ತಮ್ಮನ ಹೆಂಡತಿ ಹೊಟ್ಲೆ ಅದಾರ, ಅದಕ್ಕೆ ಹೊಟ್ಲೆ ಇದ್ದಾಗ ಈ ಥರ ಮೊದ್ಲು ತಾಯಿಗೆ ಉಡಿ ತುಂಬಿ ಅದಕ್ಕೆ ಅವ್ರಿಗೆ ಓದನ ಕುಬ್ಸ ಮಾಡ್ತಾರೆ. ಅದಕ್ಕೆ ಈ ಥರ ಪದ್ಧತಿ ಇರೋದ್ರಿಂದ ಈ ಥರ ಮೊದಲು ಆ ತಾಯಿಗೆ ಮತ್ತು ಉಡಿ ತುಂಬ್ತಾರೆ ನೋಡ್ರಿ. ಈ ಥರ ಮಾಡ್ಯಾರ. ಈಗ ನಮ್ಮ ಮನೆದೇವ್ರು ಯಾವ್ದು ಐತೆ ನೋಡ್ರಿ, ಕುಲದೇವ್ರ, ಆ ಕುಲದೇವ್ರಿಗೆ ಮೊದಲು ಉಡಿ ತುಂಬಿ ಬಳಿಕ ಕುಬ್ಸ ಇದ್ದವ್ರಿಗೆ ಉಡಿ ತುಂಬ್ತಾರೆ ಅಂತ. ಅಕಸ್ಮಾತ ತವ್ರ ಮನೆಯವ್ರ ಕಡೆ ಒಂದು ಒಂದು ಉಡಿ ತುಂಬೋದು, ಗಂಡ ಮನೆಯವ್ರ ಕಡೆ ಒಂದು ಥರ ಉಡಿ ತುಂಬೋದು, ಎರಡು ಥರ ಉಡಿ ತುಂಬೋದು ತುಂಬೇಕು ನೋಡಿರಿ. ಅವರ ಉಡಿ ತುಂಬಕ್ಕೆ ಸಾಮಾನುಗಳು ತಂದು ಕೊಡಬೇಕು. ಇದು ಹುಡುಗಿ ತವ್ರ ಮನೆಯವ್ರು ಕೊಟ್ಟರು, ಅದನ್ನ ಕೊಟ್ಟಿದ್ವಿ. ಮತ್ತು ಗಂಡ ಮನೆಯವ್ರು ಉಡಿ ತುಂಬೋದು ಕೊಟ್ಟರು, ಅದು ಕೊಟ್ಟಿದ್ವಿ ನೋಡಿರಿ. ಈ ಥರ ಎರಡು ಥರ ಉಡಿ ತುಂಬೋಕೆ ಅದನ್ನ ಕೊಟ್ಟ ಅಂತ. ಇಲ್ಲೆಲ್ಲ ಚೆಕ್ಕ ಪ್ರೊಸೀಜರ ಎಲ್ಲ ಸೇಮ್ ಉಡಿ ತುಂಬೋದು ಹೆಂಗೈತಿಲ್ಲ ಅದೇ ಥರ ಮಾಡಾಕತ್ತಾರ ನೋಡಿರಿ. ನಮ್ಮ ಅಣ್ಣನ ಹೆಂಡತಿ ಉಡಿ ತುಂಬಲತ್ತಾಳ ಅಂತ ಹೊಟ್ಲೆ ಇದ್ದಾರ, ಬರಂಗಿಲ್ಲ ನೋಡ್ರಿ. ಅದಕ್ಕೆ ತಮ್ಮನ ಹೆಂಡತಿ ಬಂದಿಲ್ಲ. ಈ ಥರ ಉಡಿ ತುಂಬೋ ಕಾರ್ಯಕ್ರಮ ಇರ್ತೈತೆ ನೋಡ್ರಿ ಇದು. ಆಮೇಲೆ ನೋಡ್ರಿ, ಇಲ್ಲಿ ಇದಕ್ಕೆ ನೈವೇದ್ಯಕ್ಕೆ ಏನು ಬೇಕಪ್ಪ ಅಂದ್ರೆ ರೀ, ತಣುಗಡಬ ನೋಡ್ರಿ. ತಣುಗಡಬ ಕರ್ದ ಕಡಬ ಅಲ್ರಿ, ಕರಿಗಡಬ ಅಲ್ಲ, ತಣುಗಡಬ. ಇದು ನೈವೇದ್ಯಕ್ಕೆ ತನುಗಡಬ, ಆಮೇಲೆ ಮ ಅನ್ನ, ಮೊಸರು, ಮಜ್ಜಿಗೆ, ತುಪ್ಪ, ಆಮೇಲೆ ನೋಡ್ರಿ ಇವಷ್ಟೇ ನೋಡ್ರಿ. ಇವಷ್ಟೇ ನೈವೇದ್ಯಕ್ಕೆ ತರ್ಬೇಕು. ಅದ್ರಾಗ ನಮ್ಮ ಅಣ್ಣ ತಮ್ಮರ ಬಡ್ಡಿಗೆ ಮಾತ್ರ, ನಮ್ಮ ಅಣ್ಣ ತಮ್ಮರ ಬಡ್ಡಿ ಅಂದ್ರೆ ರೀ, ನಮ್ಮ ತವ್ರ ಮನೆ ಅಣ್ಣ ತಮ್ಮರ ಬಡ್ಡಿಗಳಿಗೆ ಯಾವುದೇ ಥರದ ಖಾರಿನ ಪದಾರ್ಥಗಳು ತರೋದಿಲ್ಲ ನೋಡ್ರಿ. ಅವರ ಭರತ ಹುಣ್ಣಿಮೆಗೆ ಎಲ್ಲರ ಚೆಕ್ ನೈವೇದ್ಯಕ್ಕೆ ಇದು ತಂದಿರ್ತಾರೆ. ಇಲ್ಲಿ ಬಕೆಟ್ ಬಕೆಟ ಪ್ರಸಾದ ರೂಪದಾಗ ಎಲ್ಲರಿಗೆ ಕೊಡ್ತಾರೆ. ಇಷ್ಟೊಂದು ಬಂದೈತೆ ಅಂದ್ರೆ ರೀ, ಅದು ಅಷ್ಟು ಪ್ರಸಾದ ಬಂದೈತೆ ನೋಡ್ರಿ. ಎಲ್ಲರೂ ತನುಗಡಬ, ತುಪ್ಪ, ಮೊಸರು, ಮಜ್ಜಿಗೆ ಹಿಂಗೆ ಬಕೆಟ್ನಾಗ ಸುರಿ ಹೋಗ್ಯಾರ ಎಲ್ಲರೂ. ಅಷ್ಟೊಂದು ತುಪ್ಪ ಮೊಸರು ಬರ್ತೈತೆ ನೋಡ್ರಿ ಈ ದೇವರಿಗೆ. ಮತ್ತು ಎಲ್ಲರೂ ಭಾಳ ಭಾಳ ತಾಯಿ ಸತ್ತೋಳಕತ್ತಾಳ. ಭಾಳ ನಂಬಿಕೆಯಿಂದ ಭಕ್ತಿಯಿಂದ ಬೇಡ್ಕೊಂಡವ್ರಿಗೆ ಈ ತಾಯಿ ಎಂದೂ ಕೈ ಬಿಟ್ಟಿಲ್ಲ ನೋಡ್ರಿ ಅಂತ. ಅದಕ್ಕೆ ನಮ್ಮ ಗೌಡ್ರ ಬಡ್ಡಿಗೆ ಮಾತ್ರ ಖಾರಿನ ಪದಾರ್ಥಗಳು ಈ ದೇವಸ್ಥಾನಕ್ಕೆ ತರೋದಿಲ್ಲ ನೋಡ್ರಿ. ಎಲ್ಲರೂ ತನುಗಡಬ ಅಂದ್ರೆ ತಂಪು, ತಂಪಿನ ವಸ್ತುಗಳನ್ನ ತಿನ್ನಿಸಿ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಐತೆ ನೋಡ್ರಿ ಇದು. ಅಷ್ಟೊಂದು ಹೇಳ್ತನು. ಇಲ್ಲಿ ಬಂದ್ಬಿಟ್ಟು ನೋಡ್ರಿ, ದೇಣಿಗೆದಾರರ ಹೆಸರುಗಳು ಅಂತಂತ ಐತಿ. ಇಲ್ಲಿ ಬಂದ್ಬಿಟ್ಟು ನಮ್ಮ ಅಪ್ಪಾರು ಅಪ್ಪಗಳ್ದ ಮತ್ತು ನಮ್ಮ ಕಾಕಾಗಳ್ದ ಹೆಸರು ಐತಿ ನೋಡ್ರಿ ಎಲ್ಲರದು. ಇಲ್ಲೆಲ್ಲ ಚಕ್ಕ ಹೆಸರು ಬರ್ದಾರ, ದೇಣಿಗೆ ಕೊಟ್ಟವ್ರದ ಬರ್ದಾರ ನೋಡ್ರಿ. ಇನ್ನು ನಮ್ಮ ತವ್ರ ಮನೆ ಅಣ್ಣ ತಮ್ಮರದ ಹೆಸರುಗಳು ಅದಾವ ಇಲ್ಲಿ ಕೆಲವೊಂದು ಮಂದಿವ. ಇಲ್ಲಿ ನೋಡ್ರಿ, ಕೆಲವೊಂದು ನುಡಿ ಮುತ್ತುಗಳು ಯಾವ ಥರ ಎಷ್ಟು ಚೆಂದ ಅದಾವ ಅಂದ್ರೆ ರೀ, ಒಂದು ಸುಳ್ಳು ಮುಟ್ಟಲು ಒಂಬತ್ತು ಸುಳ್ಳು ನೋಡ್ರಿ. ತನ್ನ ತಾನರೆತರೆ ತನ್ನ ತನ್ನರೆವರೇ ತನಗೆ ಗುರು, ಗುರುವಿನ ಗುಲಾಮನಾಗುವ ತನಕ ಮುಕ್ತಿ ದೊರೆಯದು. ಎಷ್ಟೊಂದು ಒಡಪು ಎಷ್ಟು ಚೆನ್ನಾಗಿದೆ ನೋಡ್ರಿ. ಕಳ್ಳನ್ನು ನಂಬಿದರೂ ಸುಳ್ಳನ್ನು ನಂಬಬೇಡ. ಮಾಡಿ ಉಣ್ಣು ಬೇಕಾದಷ್ಟು, ಮಾಡದೆ ಉಣ್ಣು ನೀಡಿದಷ್ಟು. ಒಬ್ಬ ತಂದೆ ಹತ್ತು ಮಕ್ಕಳನ್ನು ಸಾಕಿದರೆ ಹತ್ತು ಮಕ್ಕಳು ಒಬ್ಬ ತಂದೆಯನ್ನು ಸಾಕಿ ಸಲುವುದಿಲ್ಲ ನೋಡ್ರಿ. ಎಷ್ಟೊಂದು ಚಲೋ ಮಾತು ನೋಡ್ರಿದ. ಮತ ಪಂಥಗಳು ಬೇರೆ ಆದರೂ ತತ್ವ ಒಂದೇ, ಹೂವು ಬೇರೆ ಆದರೂ ಸೌಂದರ್ಯ ಒಂದೇ. ಬೆಂಕಿಯನ್ನು ಆರಿಸಲು ನೀರು ಬೇಕಾದರೆ ಸಿಟ್ಟನ್ನು ಆರಿಸಲು ಜ್ಞಾನ ಬೇಕು ನೋಡ್ರಿ. ಎಷ್ಟು ಎಷ್ಟು ಮನ ಮುಟ್ಟುವಂತೆಯ ಮಾತದ ನೋಡ್ರಿ.
ಇವೆಲ್ಲ ಮಾತುಗಳು ನಮ್ಮ ನಿಜ ಜೀವನದಾಗ ನಾವು ಅಳವಡಿಸ್ಕೊಂಡ ನಾವು ಬಾಳ್ಬೇಕು ನೋಡ್ರಿ. ಎಷ್ಟು ಚಂದ ಅಂದ್ರೆ ಕುತ್ಕೊಂಡು ಓದಿದ್ರೆ ಎಷ್ಟು ಅರ್ಥ ಅದಾವೆ ನೋಡ್ರಿ, ಅರ್ಥಗರ್ಭಿತವ ಅದಾವ. ಯವ್ವ ಎಷ್ಟು ಒಳ್ಳೊಳ್ಳೆ ಪದಗಳು ಬರ್ದು ಹಾಕ್ಯಾರ ನೋಡ್ರಿ. ಎಷ್ಟು ಮಾತನಾಡಿದರೆ ಮುತ್ತಿನ ಹಾರದಂತಿರಬೇಕು ಅಂದರೆ ಯಾರಿಗೂ ಬೇಜಾರು ಮಾಡ್ದಂಗೆ ಮಾತಾಡಬೇಕು ಅನ್ನೋದು ನೋಡ್ರಿ. ಇದೆಲ್ಲ ಎಷ್ಟು ಒಳ್ಳೊಳ್ಳೆ ಪದಗಳು ಬರ್ದು ಹಾಕ್ಯಾರ. ಇದೆಲ್ಲ ನೋಡ್ರಿ ಗುಡಿ ಒಳಗಿಂದ ಈ ಫೋಟೋ ಫೋಟೋ ತಕ್ಕೋತೀನಿ, ಗುಡಿ ಹೊರಗಿಂದ ಫೋಟೋ, ಒಳಗಿಂದ ಫೋಟೋ ಇಲ್ಲ. ಈ ತಾಯಿ ಸೇಮ್ ದಾ ಗುಡ್ಡಪ್ಪರ ದಾನಮ್ಮ ತಾಯಿ ಹೆಂಗೆ ಅದಾಳ್ರಿ ಅದೇ ಥರನ ಹರಿದು ಬರ್ತಾಳೆ. ಅಷ್ಟು ಚಂದ ಅದಾಳ ನೋಡ್ರಿ ತಾಯಿ. ಇಲ್ಲಿ ತಾಯಿದ ಆ ಥರ ಹೇಳೋದಿಲ್ಲ ಅಂತ ಇಲ್ಲಿ ನೋಡ್ರಿ. ಇದೆಲ್ಲ ಮುಗ ಮುಗಿಸ್ಕೊಂಡು ಮನೆ ಕಡೆ ಹೊಂಟೇವ. ಹೋಗುವಾಗ ಸ್ವಲ್ಪ ನಾ ಅಲ್ಲೇ ನಮ್ಮ ಅಕ್ಕನ ಮನೆ ಇರೋದ್ರಿಂದ ಅಲ್ಲೇ ಹೋದ್ವಿ ನೋಡ್ರಿ. ಅಲ್ಲೇ ಹೊಳೆ ಮ್ಯಾಲೆ ನಿಂತು ಸ್ವಲ್ಪ ಮತ್ತು ಫೋಟೋ ತಕ್ಕೊಂಡು ನೋಡ್ರಿ, ವಿಡಿಯೋ ಮಾಡ್ಕೊಂಡೆವು. ಹೊಳೆ ಐತೆ ನೋಡ್ರಿ, ಇದು ಕೃಷ್ಣಾ ನದಿ ಹೊಳೆ ಇದೆ. ಈಗ ಇಲ್ಲೆಲ್ಲ ನಮ್ಮ ಅಕ್ಕನ ಮನೆ ಇರೋದ್ರಿಂದ ಇಲ್ಲೆಲ್ಲ ಹೋಗಿ ಅವ್ರ ಹೊಲ್ದಾಗ ತಿರುಗಾಡಿ ಸ್ವಲ್ಪ ಕೊತ್ತಂಬರಿ ಕರಿಬೇವು ಕಿತ್ಕೊಂಡು ಬಂದ್ವಿ ನೋಡ್ರಿ. ಎಲ್ಲ ಅವ್ರ ಹೊಲದಾಗ ಎಷ್ಟೊಂದು ಹಾಕ್ಯಾರ ನೋಡ್ರಿ ಎಲ್ಲ ಚಕ. ಈಗ ಮಾರ್ಕೆಟ್ ಇಲ್ಲ ತಂದ ಎಲ್ಲ ಚಕ ಅದನ್ನು ನೇಗಿಲ ಹೊಡ್ಸಾದ್ರಂತ ಅಂದರು. ಎಷ್ಟೊಂದು ನೋಡ್ರಿ. ಸ್ವಲ್ಪ ಕೊ ಕರಿಬೇವು ಕೊತ್ತಂಬರಿ ಕಿತ್ಕೊಂಡು ಸ್ವಲ್ಪ ಫೋಟೋ ಗಿಟೋ ತಕ್ಕೊಂಡು ಬಂದೀವಿ ನೋಡ್ರಿ ಎಲ್ಲ. ನಡು ಕಬ್ಬು ಹಾಚ್ಯಾರ, ಕಬ್ಬಿನ ಸಾಲಿಗೆ ಸ ಇದು ಹವೀಜ್ ಹಾಕ್ಯಾರ ನೋಡ್ರಿ. ಕೊತ್ತಂಬರಿ ಸೊಪ್ಪು ಬೆಳ್ದೈತಿ ಈ ಥರ. ನಾವು ಮನಗಂಡ ಸೂಡು ಸೂಡು ಕಿತ್ಕೊಂಡು ಬಂದೀವಿ ನೋಡ್ರಿ. ಇಲ್ಲಿ ಬಂದ್ಬಿಟ್ಟು ನೋಡ್ರಿ ಹಳ್ಳ ಹೊಳಿ ಮೇಲೆ ಇಲ್ಲಿ ಉಟ್ಗಿ ಉಡ್ತಾರೆ ನೋಡ್ರಿ. ಅಂದ್ರೆ ಸವದತ್ತಿ ಎಲ್ಲಮ್ಗ ಚಿಂಚಲಿ ಮಾಯಕ್ಕ ಯಾರು ಬರ್ತಾರಲ್ಲ ಅಲ್ಲಿ ಹೊಳಿ ಮೇಲೆ ಉಟ್ಗಿ ಹುಟ್ಗಿ ಊಟ ಹೋಗ್ತಾರೆ ಅದು ನೋಡ್ರಿ ಎಲ್ಲರೂ. ಇಲ್ಲಿ ಬಂದ್ಬಿಟ್ಟು ನೋಡ್ರಿ ಇದು ಹಳ್ಯಾಳ. ಇಲ್ಲೆಲ್ಲ ಚಕ್ಕ ಸುಮ್ಮ ವಿಡಿಯೋ ಮಾಡ್ಕೋತ ಹೊಂಟಿದ್ ನೋಡ್ರಿ. ಅಂದ್ರೆ ಹೋಗುವಾಗ ಇಲ್ಲೆಲ್ಲ ನಮ್ಮ ದೊಡ್ಡಪ್ಪರೆಲ್ಲ ನಿಂತಾರ, ಅವರೆಲ್ಲ ಚಕ್ಕ ಅದ ಹಂಗೆ ಸುಮ್ಮ ಇರಲಿ ಮೆಮರೀಸ್ ಇರಲಿ ತಂದ ಹಂಗೆ ವಿಡಿಯೋ ಮಾಡ್ಕೊಳಕತ್ತೀನಿ ನೋಡ್ರಿ. ಈ ಅಂಗಡ್ಯಾಗ ನಿಂತು ನೋಡ್ರಿ ನಮ್ಮ ಕಾಕಾರ ಇರ್ತಾರೆ, ಅದ ನಮಗೆ ಇದನ್ನಾಯಿತು. ಹಂಗೆ ವಿಡಿಯೋ ಮಾಡ್ಕೊಳಕತ್ತಿದ್ದು ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಕಾಕ ನಿಂತಾರ ನೋಡ್ರಿ, ಅದ ನಿಂತಾರ ಅಂಗಡ್ಯಾಗ, ಅದ ವಿಡಿಯೋ ಮಾಡ್ಕೋತ ಬಂದೀವಿ ನೋಡ್ರಿ. ಎಷ್ಟೊಂದು ವಿಡಿಯೋ ಮೆಮ್ರೀಸ್ ಇರ್ಲಿ ತಂದ ಮಾಡ್ಕೊಳ್ಳೋದಷ್ಟೇ, ಮತ್ತೊಂದು ಏನಿಲ್ಲ ನೋಡ್ರಿ. ಇಲ್ಲಿ ಬಂದುಬಿಟ್ಟು ನೋಡ್ರಿ ಸ್ವಲ್ಪ ಹೂವು ಗಾರ್ಡನ್ದ ಸ್ವಲ್ಪ ಇದನ್ನ ತೊಗೊದಿತ್ತು, ಮನಿ ಪ್ಲ್ಯಾಂಟ ಬೇಕಾಗೈತಂತ ಅದಕ್ಕೊಬ್ರು ಮನಿ ಪ್ಲ್ಯಾಂಟ್ ತೊಗೊಳಕತ್ತಾರ. ಆಮೇಲೆ ನಾ ಜಡೆ ಗಿಡ ತೊಗೊಂಡು ನೋಡ್ರಿ. ಬುಧವಾರ ಹುಣ್ಣಿಮೆ ಇರೋದ್ರಿಂದ ಒಂದು ಜಡೆ ಗಿಡ ತೊಗೊಂಡು ನೋಡಂತ. ಎಲ್ಲರಿಗೂ ಧನ್ಯವಾದಗಳು.